ಬಿಗ್ ಬಾಸ್ ಯಾವಾಗ ಟಾಪ್ 6 ಕಂಟೆಸ್ಟ್ಗಳನ್ನ ಚೂಸ್ ಮಾಡೋಕ್ಕಾಗಿ ಟಾಸ್ಕ್ಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು, ಅವತ್ತಿಂದ ಇವತ್ತಿನವರೆಗೂ ಕೂಡ ಅದರಲ್ಲಿ ಗಿಲ್ಲಿ ನಟ ಅವರು ಮೊದಲು ಆಯ್ಕೆ ಆಗ್ತಾರೆ ಅಂತ ಹೇಳಿ ತುಂಬ ಜನ ಕಾದು ಕುಳಿತು ನೋಡ್ತಾ ಇದ್ರು ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಸ್ವಲ್ಪ ಯಾಕೋ ವೇರಿಯೇಷನ್ಸ್ ಆಗಿದೆ. ಅದೇನು ಎತ್ತ ಮಾತಾಡೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಾನೇ ಇರುತ್ತೆ. ಸೊ ಇವಾಗ ಬಿಗ್ ಬಾಸ್ ಟಾಸ್ಕ್ಗಳನ್ನ ಕೂಡ ಗೊತ್ತಿದ್ರು ಹೌದು. ಇದೀಗ ಅಂತಿಮ ಹಂತದತ್ತ ಸಾಗುತ್ತಿದ್ದ ಫಿನಾಲೆಗೆ ಕೆಲವೇ ದಿನಗಳು ಕೂಡ ಬಾಕಿ ಉಳಿದಿದೆ. ಫಿನಾಲೆ ಹತ್ರ ಆಗ್ತಿದ್ದಂತೆ ಮನೆಯೊಳಗಿನ ಆಟಗಳು ಇನ್ನಷ್ಟು ಕಠಿಣ ಆಗಿದೆ. ಟಿಕೆಟ್ ಟು ಟಾಪ್ 6 ಎಂಬ ಪ್ರಮುಖ ಟಾಸ್ಕ್ ಈ ವಾರ ಸ್ಪರ್ಧಿಗಳು ಧೈರ್ಯ ಮತ್ತು ಶಾರೀರಿಕ ಸಾಮರ್ಥ್ಯಕ್ಕೆ ನಿಜವಾದ ಪರೀಕ್ಷೆಯಾಗಿತ್ತು. ಈ ಬಾರಿ ಟಾಸ್ಕ್ನಲ್ಲಿ ರಘು, ಅಶ್ವಿನಿ, ಕಾವ್ಯ ಮತ್ತು ಧನುಷ್ ಗೌಡ ಅವರು ಭಾಗವಹಿಸಿದ್ರು. ಈ ಟಾಸ್ಕ್ನ ವಿಶೇಷತೆ ಏನಂದ್ರೆ, ಸ್ವಿಮ್ಮಿಂಗ್ ಪೂಲ್ನೊಳಗೆ ಇಟ್ಟಿರುವ ಕಬ್ಬಿಣದ ಸರಕುಗಳನ್ನು ಬಳಸಿ ಹಂತ ಹಂತವಾಗಿ ಟವರ್ ಅನ್ನು ನಿರ್ಮಿಸಿ ಅದರ ಶಿಖರಕ್ಕೆ ಏರಬೇಕು. ಕೊನೆಗೆ ಟವರ್ ಮೇಲಿಂದ ಜೈ ಬಿಗ್ ಬಾಸ್ ಎಂದು ಘೋಷಿಸುವ ಸ್ಪರ್ಧಿಗೆ ಗ್ರ್ಯಾಂಡ್ ಫಿನಾಲೆಯ ಮೊದಲ ಟಿಕೆಟ್ ಸಿಗಲಿದೆ ಎಂಬುದು ನಿಯಮವಾಗಿತ್ತು. ಟವರ್ ಟಾಸ್ಕ್ನಲ್ಲಿ ಭಯಾನಕ ಕ್ಷಣ ಅಂತಾನೆ ಹೇಳ್ಬೋದು. ಹೌದು, ಟಾಸ್ಕ್ ನಡೆಯುವ ವೇಳೆ ಮನೆಯೊಳಗೆ ಉಸಿರುಗಟ್ಟುವ ವಾತಾವರಣ ನಿರ್ಮಾಣ ಆಗಿತ್ತು. ಸ್ಪರ್ಧಿಗಳು ಟವರ್ ಏರಲು ಹರಸಾಹಸ ಪಟ್ಟರು. ಆದರೆ ಈ ನಡುವೆ ಅಶ್ವಿನಿ ಗೌಡ ಅವರು ಕಾಲು ಜಾರಿ ಟವರಿಂದ ಕೆಳಗೆ ಬಿದ್ದಿದ್ದು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಅದೇ ರೀತಿ ಧನುಷ್ ಗೌಡ ಕೂಡ ಆಟದ ಮಧ್ಯೆ ಬಿದ್ದು ಶಾಕ್ ಕೊಟ್ಟಿದ್ದಾರೆ. ಈ ಘಟನೆಗಳನ್ನ ನೋಡಿ ಮನೆಯಲ್ಲಿದ್ದ ಗಿಲ್ಲಿ ನಟ, ಧ್ರುವಂತ್, ರಕ್ಷಿತಾ ಹಾಗೂ ರಾಶಿಕಾ ಅವರುಗಳು ಆತಂಕಕ್ಕೊಳಗಾಗಿದ್ದರು. ಇದು ಆಟವಲ್ಲ, ಜೀವನದ ಪ್ರಶ್ನೆ ಎನ್ನುವ ಮಟ್ಟಿಗೆ ಎಲ್ಲರೂ ಹೆದರಿದ ಕ್ಷಣಗಳು ಕೂಡ ಕಂಡುಬಂದವು. ಬಿಗ್ ಬಾಸ್ ಮನೆ ಕೆಲ ಕ್ಷಣಗಳ ಕಾಲ ಸಂಪೂರ್ಣ ಮೌನಕ್ಕೆ ಜಾರಿತ್ತು. ಸೋಷಿಯಲ್ ಮೀಡಿಯಾ ವರದಿಗಳ ಪ್ರಕಾರ ಈ ಕಠಿಣ ಟಾಸ್ಕಲ್ಲಿ ಧನುಷ್ ಗೌಡ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಅಲ್ಲೇ ಕೂಡ ಅದನ್ನ ಹೇಳಿದ್ದಾರೆ ಅವರು. ಅಂದ್ರೆ ಬಿಗ್ ಬಾಸ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಕಡಿಮೆ ಸಮಯನ ತಗೊಂಡಿದ್ದಾರೆ ಆ ಒಂದು ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡೋದ್ರಲ್ಲಿ. ಈ ಟಾಸ್ಕ್ ಅಲ್ಲಿ ಇದ್ದಂತಹ ಮೇನ್ ಒಂದು ಟಾಪಿಕ್ ಏನಂದ್ರೆ, ಎಲ್ಲರೂ ಕೂಡ ಆ ಒಂದು ಟಾಸ್ಕ್ ಅನ್ನ ಹೇರ್ತಾರೆ, ಆದ್ರೆ ಕಮ್ಮಿ ಸಮಯನ ಯಾರು ಉಪಯೋಗಿಸ್ಕೊಂಡಿರ್ತಾರೆ ಅವರು ಅಲ್ಲಿ ಗೆಲ್ತಾರೆ ಅಂತ ಹೇಳಿ ಇತ್ತು. ಹೌದು, ಈ ಟಾಸ್ಕಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಅಂದರೆ ರಕ್ಷಿತಾ ಶೆಟ್ಟಿ ಅವರು ಆಟದಿಂದ ಔಟ್ ಆಗಿದ್ದು ರಘು ಅವರಿಗೆ ಅವಕಾಶವನ್ನ ಕಲ್ಪಿಸಿದ್ರು. ಇದರಿಂದ ರಕ್ಷಿತಾ ಅವರಿಗೆ ಟಾಪ್ 6 ರೇಸ್ನಿಂದ ಹೊರಗುಳಿಯಬೇಕಾದ ಪರಿಸ್ಥಿತಿ ಎದುರಾಯಿತು. ಅಶ್ವಿನಿ ಮತ್ತು ಧ್ರುವಂತ್ ಅವರುಗಳ ನಡುವೆ ಸುತ್ತಿನಲ್ಲಿ ಗೆದ್ದು ಮುಂದಿನ ಹಂತಕ್ಕೆ ಕೂಡ ಆಯ್ಕೆಯಾಗಿದ್ದಾರೆ. ಇನ್ನೊಂದೆಡೆ ಅಶ್ವಿನಿ ಮತ್ತು ಧ್ರುವಂತ್ ಅವರಿಗೆ ಟಾಸ್ಕ್ ವೇಳೆ ಉಂಟಾದ ಸಣ್ಣ ವಿಚಾರ ದೊಡ್ಡ ಜಗಳಕ್ಕೆ ತಿರುಗಿದ್ದು ಮನೆ ಮಂದಿ ಎಲ್ಲ ಗಮನ ಸೆಳೆದಿದೆ. ಈ ವಿಚಾರವನ್ನ ನೋಡಿ ಗಿಲ್ಲಿ ನೋಡಿದ್ರೆ ಬೇಜಾರಾಗುತ್ತೆ ಎಂದು ಪ್ರತಿಕ್ರಿಯಿಸಿದ್ದಾರೆ. ಧ್ರುವಂತ್ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಾ ಕಣ್ಣು ಮುಂದೆ ಆಗ್ತಿರೋ ಅನ್ಯಾಯ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಎಂದು ಹೇಳಿದ್ದಾರೆ. ಇದಕ್ಕೆ ಗಿಲ್ಲಿ ಹಾಗೂ ರಘು ಸಹ ಬೆಂಬಲ ಸೂಚಿಸಿದ್ದಾರೆ. ಧ್ರುವಂತ್ ಎಲ್ಲವೂ ಒಳ್ಳೆಯದಕ್ಕೆ ಆಗ್ತಿದೆ ಎಂದು ಉತ್ತರಿಸಿದ್ದಾರೆ. ಈ ಜಗಳವೇ ಮನೆಯೊಳಗೆ ಹೊಸ ಗುಂಪುಗಾರಿಕೆ, ರಾಜಕೀಯ ಹಾಗೂ ತಂತ್ರಗಳಿಗೆ ವೇದಿಕೆಯಾಗಿದ್ದು ವೀಕ್ಷಕರಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.